ಸರ್ಕಾರದ ವಿರುದ್ಧ ಸರಿಯಾಗಿ ಇದು ಮಾಡ್ತಾ ಇಲ್ಲ ಅದಕ್ಕೆ ಬದಲಾವಣೆ ಮಾಡ್ತಾರ ನನಗೆ ಇರುವಂತ ಮಾಹಿತಿ ಪ್ರಕಾರ ಆ ರೀತಿ ಬದಲಾವಣೆಗಳು ಆಗ್ತಾವ ಅನ್ನಂತದ್ದು ಕೂಡ ಯಾವ್ದೇ ರೀತಿಯಲ್ಲಿ ಕೂಡ ಮಾಹಿತಿ ಇಲ್ಲ ನಮ್ಮ ವಿರೋಧ ಪಕ್ಷದಂತ ಸನ್ಮಾನ್ಯ ಅಶೋಕರು ಬಹಳಷ್ಟು ಸಕ್ರಿಯವಾಗಿ ಇವತ್ತು ವಿಧಾನಸದ ಒಳಗಡೆ ಮತ್ತು ಹೊರಗಡೆ ಇವತ್ತು ಎಲ್ಲಾ ರೀತಿಯಲ್ಲೂ ಕೂಡ ಸರ್ಕಾರವನ್ನು ಚಾಟಿ ಬೀಸಂತ ಕೆಲಸ ಮಾಡ್ತಾ ಸರ್ಕಾರ ಗಮನವನ್ನು ಸೆಳೆಯಂತ ಕೆಲಸ ಮಾಡ್ತಾ ಸರ್ಕಾರದ ವಿರುದ್ಧವಾಗಿ ಏನೇನು ಹೋರಾಟಗಳು ಮಾಡ್ಬೇಕು ಎಲ್ಲಾ ಹೋರಾಟಗಳನ್ನು ಮಾಡಿದಂತ ಕೆಲಸ ಮಾಡ್ತಾ ಇದ್ರ ಬಹುಶಃ ಇವತ್ತು ನಮ್ಮ ನಮ್ಮ ನಾಯಕರಾದಂತ ಸನ್ಮಾನ ಅಶೋಕ್ ಅವರು ಇವತ್ತು ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದಾರೆ ಇವತ್ತು ನಾನು ನಾನು ನನ್ ನಂದೇನು ವಿಫರಸಿ ಏನಂದ್ರಿಗಿನ ನಾನು ಬಹಳಷ್ಟು ಮಂದಿ ಕಾಂಗ್ರೆಸ್ ನಾಯಕರನ್ನ ವಿರೋಧ ಪಕ್ಷದಲ್ಲಿದ್ದಂತವ್ ಕೂಡ ನಾನು ನೋಡಿದ್ದೀನಿ ವಿರೋಧ ಪಕ್ಷದಲ್ಲಿದ್ದಂತ ನಾಯಕರು ಕೂಡ ಅವತ್ತು ಅವ್ರು ವಿರೋಧ ಪಕ್ಷದಲ್ಲಿ ಕಾಂಗ್ರೆಸ್ ನಾಯಕರಿದ್ದಂಥ ಟೈಮ್ ಅಲ್ಲಿ ಅವ್ರು ಏನ್ ಮಾತಾಡ್ತಿದ್ರು ಎಲ್ಲ ಎಲ್ಲೊಂದ್ ಕಡೆ ಆಡಳಿತ ಪಕ್ಷದಲ್ಲಿದ್ದಂತವ್ರು ವಿರೋಧ ಪಕ್ಷದನ್ನ ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಅಂತ ಹೇಳಿ ಏನೋ ಅಂತ ಇದ್ರು ಇವತ್ತು ನಮ್ಮ ಪರಿಸ್ಥಿತಿ ವಿರೋಧ ಪಕ್ಷದಲ್ಲಿ ಇದ್ದಂಥ ಟೈಮಲ್ಲಿ ನಾವು ಯಾವುದೇ ರೀತಿಯಲ್ಲಿ ಕೂಡ ನಮ್ಮ ಇವತ್ತು ಜಿಲ್ಲಾ ಯಾವುದೇ ಜಿಲ್ಲೆಗಳಿಗೆ ಹೋದ್ರೆ ವಿರೋಧ ಪಕ್ಷದ ನಾಯಕರಿಗೆ ಏನು ವಿರೋಧ ಪಕ್ಷದ ಏನು ಸ್ಥಾನವನ್ನು ಕೊಡಬೇಕು ಏನು ಗೌರವವನ್ನು ಕೊಡಬೇಕು ಅವ್ರಿಗೆ ಏನೇನು ಇವತ್ತು ನಿಯಮಗಳನ್ನು ಪಾಲಿಸಬೇಕನ್ನ ಟೈಮ್ ಅಲ್ಲಿ ಇವತ್ತು ಶಾಡೋ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ಇವತ್ತು ವಿರೋಧ ಪಕ್ಷದ ನಾಯಕರು ಆ ಶಾಡೋ ಮುಖ್ಯಮಂತ್ರಿಗಳಾದಂತಹ ವಿರೋಧ ಪಕ್ಷ ನಾಯಕ ಅಶೋಕ್ ಅವ್ರನ್ನ ಯಾವ ರೀತಿಯಲ್ಲಿ ನಡೆಸಿ ನಡ್ಸ್ಕೊಂತ ಇದಾರೆ ಇವತ್ತು ಇವತ್ತು ಆಡಳಿತ ಪಕ್ಷದಲ್ಲಿ ನಮ್ಮ ಬಿಜೆಪಿ ಪಾರ್ಟಿ ದಲ್ಲಿ ಇದ್ದಂಥವ್ರು ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ವಿರೋಧ ಪಕ್ಷದಲ್ಲಿ ಇದ್ದಂಥ ಟೈಮಲ್ಲಿ ಯಾವ ರೀತಿ ನಡ್ಸ್ಕೊಂತ ಇದ್ರು ಯಾವ ರೀತಿ ಮಾತಾಡ್ತಾ ಇದ್ರು ಇವತ್ತು ಒಂದು ಆಫೀಸ್ಗೂ ಜಿಲ್ಲಾಧಿಕಾರಿಗಳು ಕಚೇರಿಗೂ ಈ ಒಂದು ಕಡತುಗಳನ್ನು ಅಂತ ಹೇಳಿದ್ರೆ ಎಲ್ಲೊಂದು ಗೌರವ ಏನನ್ನ ಕಡಿಮೆ ಆಗಿದೆ ಅಂತ ಇದ್ ಯಾವ ರೀತಿಲಿ ಮಾತಾಡ್ತಿದ್ರೆ ಅಂದ್ರೆ ನಾ ಏನಪ್ಪಾ ನಮ್ಗೆ ಏನನ್ನ ಗೌರವನೇ ಇಲ್ಲ ಅನ್ನಂತ ರೀತಿಯಲ್ಲಿ ಮಾತಾಡಿದ್ರು ಇವತ್ತು ಯಾರು ಕಿಮ್ಮತ್ ಕೊಡ್ತಾ ಇದ್ರು ಇದ್ದಂಥವ್ರು ಏನನ್ನ ಎಮ್ ಎಲ್ ಕಿಮ್ಮತ್ ಕೊಡ್ತಾ ಇದ್ರ ಇಲ್ಲಿ ಚೀಫ್ ಸ್ಟೆಕ್ರೆ ಸೆಕ್ರೆಟರಿಗಳನ್ನ ಕಿಮತ್ ಕೊಡ್ತಾ ಇದಾರೆ ಇವತ್ತು ಇಲ್ಲಿ ವಿರೋಧ ಪಕ್ಷದ ನಾಯಕರಿಗಳನ್ನ ಕಿಮತ್ ಕೊಡ್ತಾ ಇದಾರೆ ಯಾರ ಕಿಮತ್ ಕೊಡ್ತಾರೆ ಅವ್ರಿಗೆ ಲೆಕ್ಕನಿಲ್ಲ ಒಬ್ಬ ಎಮ್ ಎಲ್ ಎಂದ್ರೆ ಲೆಕ್ಕಿಲ್ಲ ಅಂದ್ಮೇಲೆ ವಿರೋಧ ಪಕ್ಷದ ನಾಯಕರು ಲೆಕ್ಕಿಲ್ಲ ಅಂದ್ಮೇಲೆ ಇನ್ನು ಯಾವ ಯಾವ ಐ ಪಿ ಎಸ್ ಐ ಎ ಎಸ್ ಮತ್ತೆ ಯಾರಿಗೆ ಗೌರವ ಕೊಡ್ತಾರ ಏನ್ರಿ ಇವತ್ತು ಯಾವ ಬಿಟ್ರಿಗಿನ ನಾ ಐ ಎ ಎಸ್ ಆಫೀಸರ್ಗಳನ್ನ ಕೆಡವ ಓದಿತಾರೀ ಇವ್ರು ನೋಡಿವಲ್ರ ಐ ಎ ಎಸ್ ಆಫೀಸರ್ಗಳನ್ನ ಕೈ ಎತ್ತಿ ಹೋಗ್ತಾರ ಇವ್ರು ಅವ್ರು ಬಿಟ್ರೆ ಸ್ಟೇಜ್ ಮೇಲೆ ಹೊಡಿತಾರ ಇಲ್ಲಿ ಏನ್ರಿ ಬಿಟ್ರೆ ರೂಮಲ್ಲಿ ಹಾಕೊಂಡು ಹೊಡಿತಾರ್ರಿ ಇನ್ನು ಏನು ಉಳಿದಿಲ್ಲ ಇವು ಏನ್ರಿ ಅಂದ್ರೆ ಅಂದರೆ ಬಿಹಾರ್ ಚುನಾವಣೆಗಳಿದಾವ ಬಿಹಾರ್ ಚುನಾವಣೆಗಳ ರೊಕ್ಕ ಉಸೀಲಿ ಮಾಡ್ಬೇಕ್ರಿ ಅವ್ರಿಗೆ ಈ ರೊಕ್ಕ ಉಸೀಲಿ ಮಾಡಬೇಕು ಮತ್ತೆ ಬಿಹಾರ್ ಚುನಾವಣೆಗೆ ಈ ಎ ಟಿ ಎಮ್ನಿಂದ ತೊಗೊಂಡೋಗ್ಬೇಕನ್ನು ಪ್ರಯತ್ನ ಮಾಡಿದ ಅದಕ್ಕೂ ಉಸೀಲಿಗೆ ಉಸಿಲಿ ನಿಂತಾರೆ ರೀ ಎಷ್ಟು ಉಸಿಲಿಗೆ ನಿಂತಾರ ನೋಡಿರಿ ನೀವು ಎಷ್ಟು ಉಸಿಲಿ ಮಾಡ್ತಾರೆ ಅಂದ್ರೆ ನಿಮಗೆ ಗೊತ್ತಾಗುತ್ತೆ ಉಸಿಲಿ ನಿಂತಾರೀ ಬಿಹಾರ್ ಚುನಾವಣೆ ಸಲುವಾಗಿ ಉಸಿಲಿ ಮಾಡ್ತಾ ಸಾಕಷ್ಟು ಕರಪ್ಷನ್ ಮಾಡ್ತಾ ಇದ್ರ ಈ ವಸತಿ ಸಚಿವ ವಸತಿ ಇಲಾಖೆಯಲ್ಲಿ ಏನು ಭ್ರಷ್ಟಾಚಾರ ಆಗಿದೆನೋ ಇವತ್ತು ಬಡವರು ಮನೆಯಲ್ಲೇನೆ ಇವತ್ತು ಭ್ರಷ್ಟಾಚಾರ ಮಾಡ್ತಾ ಆ ಆಕ್ಯಾರ ಹೆಣ್ಮು ಲಕ್ಷ್ಮಿ ಹಬ್ಬ ಹೇಳ್ಕರ್ ಅವ್ರು ಎರಡ್ ಸಾವಿರ ರೂಪಾಯಿ ಆಗ್ತಾರ ನೋಡ್ರಿ ಇನ್ ಬಡ್ಡಿ ಸಮೇತ ಕಸ್ಕೊಂಬಿಟ್ಟ ನೋಡ್ರಿ ಜಮೀನ್ ಆಮದ್ ಬಡ್ಡಿ ಸಮೇತ ಕಸ್ಕೊಬಿಟ್ಟಣ್ಣ ಏನ್ ಬಿಟ್ಟಾರಣ್ಣ ಏನು ಬಿಟ್ಟಿಲ್ಲ ಇವರು ಏನ್ ಇವತ್ತು ಬಿಹಾರ್ ಚುನಾವಣೆ ಸಲುವಾಗಿ ಅವ್ರು ಕಲೆಕ್ಷನ್ ಮಾಡ್ಕೊಂತ ಕಲೆಕ್ಷನ್ ಮಾಡ್ಕೊಂಡು ಪುನಃ ಅಲ್ಲಿ ತಗೊಂಡೋಗಿ ಚುನಾವಣೆ ಮಾಡ್ತಾರ